ಎಲ್ಲರಿಗೂ ಶರಣು ಶರಣಾರ್ಥಿ. ಇಂದಿನ ನಮ್ಮ ಆಳವಾದ ಚಿಂತನೆಗೆ ಸ್ವಾಗತ. ಇಂದು ನಾವು ಹನ್ನೆರಡನೇ ಶತಮಾನದ ಮಹಾನ್ ಸಮಾಜ ಸುಧಾರಕ ಬಸವಣ್ಣನವರ ಒಂದು ಆ, ಬಹಳ ಗಹನವಾದ ವಚನವನ್ನ ನೋಡ್ತಾ ಇದ್ದೇವೆ. ಆನೆಯು ಆ ದಾರಿಯಲ್ಲಿ ಹೋಯಿತೆಂದರೆ.
ಹ್ಮ್
ಈ ವಚನ ಇದೆಯಲ್ಲ, ಇದು ಬರೀ ನಾಲ್ಕು ಸಾಲಲ್ಲ, ಇದೊಂದು ಒಂಥರ ದರ್ಶನ ಇದ್ದ ಹಾಗೆ. ಇದರಲ್ಲಿ ಬಸವಣ್ಣನವರ ಅಸಾಧಾರಣ ವಿನಯ ಇದೆ, ಅವರ ಆಧ್ಯಾತ್ಮಿಕ ನಿಲುವು, ಸಮಾಜದ ಬಗ್ಗೆ ಅವರ ತೀಕ್ಷ್ಣವಾದ ಆ, ಒಳನೋಟಗಳು ಎಲ್ಲವೂ ಸೇರಿಕೊಂಡಿದೆ. ನಮ್ಮ ಇವತ್ತಿನ ಪ್ರಯತ್ನ ಏನಂದ್ರೆ, ಈ ವಚನದ ಆಳಕ್ಕೆ ಇಳಿದು ಅದರ ಅರ್ಥ ಏನು ಮತ್ತೆ ಇವತ್ತಿನ ನಮ್ಮ ಬದುಕಿಗೆ ಇದು ಹೇಗೆ ದಾರಿದೀಪ ಆಗ್ಬಹುದು ಅಂತ ನೋಡೋಣ. ಸರಿ, ಹಾಗಾದ್ರೆ ಮೊದಲು ಆ ವಚನವನ್ನ ಒಮ್ಮೆ ಕೇಳೋಣ, ಆಮೇಲೆ ಅದರ ವಿಶ್ಲೇಷಣೆಗೆ ಹೋಗೋಣ. ಆನೆಯು ಆ ದಾರಿಯಲ್ಲಿ ಹೋಯಿತೆಂದಡೆ ಆಡು ಆ ದಾರಿಯಲ್ಲಿ ಹೋಯಿತೆನ್ನಬಹುದೇ? ಸಂಗನ ಶರಣರಿಗೆ ಆನೋ ಸರಿಯೆಂದು ಗಳಹಿಲಿಬಹುದೇ? ಜಂಗಮಕ್ಕೆ ಮಾಡುವ ಭಕ್ತರಿಗೆ ಆನೋ ಸರಿ ಹೇಳ ಕೂಡಲ ಸಂಗಮದೇವ. ಆ ಮೊದಲ ಎರಡು ಸಾಲುಗಳೇ ಬಹಳ ಕುತೂಹಲ ಮೂಡಿಸುತ್ತವೆ. ಆನೆಯು ಆ ದಾರಿಯಲ್ಲಿ ಹೋಯಿತೆಂದಡೆ ಆಡು ಆ ದಾರಿಯಲ್ಲಿ ಹೋಯಿತೆನ್ನಬಹುದೇ? ಇಲ್ಲಿ ಆನೆ ಆಡು ಅಂತ ಹೋಲಿಕೆ ಮಾಡಿದ್ದಾರಲ್ಲ, ಇದರ ಹಿಂದಿನ ವಿಚಾರ ಏನು?
ಹೌದು, ಈ ಹೋಲಿಕೆ ಇದೆಯಲ್ಲ, ಇದು ಈ ವಚನದ ಆ ತಿರುಳನ್ನೇ ಹಿಡಿದಿಡ್ತೆ ಅಂತ ಹೇಳ್ಬೋದು. ಇಲ್ಲಿ ಆನೆ ಅಂದ್ರೆ ಅದು ಕೇವಲ ಅದರ ಗಾತ್ರ ಅಥವಾ ಬಲ ಅಷ್ಟೇ ಅಲ್ಲ, ಅದು ಒಂದು ಗಾಂಭೀರ್ಯ, ಸ್ಥಿರತೆ, ಎಲ್ಲಕ್ಕಿಂತ ಮುಖ್ಯವಾಗಿ ಅರಿವು, ಅರಿವಿನ ಸಂಕೇತ.
ಓ, ಅರಿವು.
ಹೌದು, ಅಂದ್ರೆ ತಾವು ಯಾವ ದಾರಿಯಲ್ಲಿ ನಡೀತಿದೀವಿ, ನಮ್ಮ ಗುರಿ ಏನು ಅಂತ ಪೂರ್ಣವಾಗಿ ತಿಳಿದು ಪ್ರಜ್ಞಾಪೂರ್ವಕವಾಗಿ ಸ್ವಂತ ಅನುಭವದಿಂದ ನಡೆಯುವ ಮಹಾನ್ ವ್ಯಕ್ತಿಗಳಿದಾರಲ್ಲ, ಅನುಭಾವಿಗಳು, ಶರಣರು, ಅವರನ್ನ ಆನೆಗೆ ಹೋಲಿಸ್ಬೋದು. ಅವರ ನಡಿಗೆಯೇ ಒಂದು ದಾರಿ ಇದ್ದ ಹಾಗೆ.
ಹ್ಮ್ ಹ್ಮ್ ಸರಿ ಸರಿ.
ಆದ್ರೆ ಆಡು ಇದೆಯಲ್ಲ, ಅದು ತದ್ವಿರುದ್ಧ.
ಹಾ
ಅದು ಸಾಮಾನ್ಯವಾಗಿ ಗುಂಪಲ್ಲಿ ಹೋಗುತ್ತೆ, ಮುಂದೆ ಹೋಗೋದು ಹೋದ ದಾರಿಲೇ ತಾನು ಯೋಚನೆ ಮಾಡದೆ ಹಾಗೆ ಹಿಂಬಾಲಿಸುತ್ತೆ ಅಲ್ವಾ?
ಹ್ಮ್ ಹೌದು ಹೌದು.
ಅಂದ್ರೆ ಇದು ಅರಿವಿಲ್ಲದ ಅನುಕರಣೆ, ಬೇರೆಯವ್ರು ಮಾಡ್ತಾರೆ ಅಂತ ಮಾಡೋದು, ದಾರಿ ಸರಿನಾ ತಪ್ಪಾ ಅನ್ನೋ ಅರಿವಿಲ್ಲದೆ ಹೋಗುದು.
ಹ್ಮ್ ಹ್ಮ್
ಹಾಗಾಗಿ ಬಸವಣ್ಣನವರು ಇಲ್ಲಿ ಕೇವಲ ಪ್ರಾಣಿಗಳನ್ನು ಹೋಲಿಸ್ತಿಲ್ಲ, ಇದು ಎರಡೂ ಬೇರೆ ಬೇರೆ ಜೀವನ ದೃಷ್ಟಿಗಳು.
ಓ.
ಹೌದು, ಅರಿವಿನ ಎರಡು ಹಂತಗಳು.
ಹ್ಮ್
ಒಂದು ಸ್ವಯಂ ಅರಿವಿನಿಂದ ನಡೆಯೋದು, ಇನ್ನೊಂದು ಕೇವಲ ಕುರುಡಾಗಿ ಅನುಕರಿಸೋದು.
ಹ್ಮ್ ಅಂದ್ರೆ ಇದು ಬರೀ ಆಧ್ಯಾತ್ಮಿಕ ದಾರಿಗೆ ಅಷ್ಟೇನಾ, ಅಥವಾ ನಮ್ಮ ದಿನನಿತ್ಯದ ಜೀವನದಲ್ಲೂ ಈ ಆನೆ ಆಡಿನ ರೀತಿ ಕಾಣಿಸುತ್ತಾ? ಈಗ ನೋಡಿ, ನಮ್ಮ ಕೆಲ್ಸದಲ್ಲಿ, ಸಮಾಜದಲ್ಲಿ ನಾವು ಅನುಕರಣೆ ಮಾಡೋದು ಇದ್ದೇ ಇರುತ್ತಲ್ಲ?
ಖಂಡಿತವಾಗಿಯೂ. ಇದು ಬರೀ ಸ್ಪಿರಿಚುವಲ್ ವಿಚಾರಕ್ಕೆ ಸೀಮಿತ ಅಲ್ಲವೇ ಅಲ್ಲ. ಈಗ ಜ್ಞಾನ ಪಡ್ಕೊಳ್ಳೋದಿರ್ಬೋದು, ಕಲೆ ಕಲಿಯೋದು, ಸಮಾಜದಲ್ಲಿ ನಾಯಕತ್ವ, ಯಾವುದೇ ಕ್ಷೇತ್ರ ತಗೊಳ್ಳಿ, ಅಲ್ಲಿ ಸ್ವಂತ ಚಿಂತನೆ, ಹೊಸ ಪ್ರಯೋಗ, ಅರಿವಿನಿಂದ ನಡೆಯುವ ಆನೆಯ ದಾರಿನೂ ಇರುತ್ತೆ. ಹಾಗೇನೆ ಬೇರೆಯವರು ಮಾಡಿದ್ದನ್ನೇ ಪ್ರಶ್ನೆ ಮಾಡದೆ ಅನುಕರಿಸೋ ಆ ಆಡಿನ ದಾರಿನೂ ಇರುತ್ತೆ.
ಬಸವಣ್ಣನವರು ಈ ಮೂಲಭೂತವಾದ ಮನುಷ್ಯನ ಸ್ವಭಾವವನ್ನೇ ಇಲ್ಲಿ ಗುರುತಿಸ್ತಿದ್ದಾರೆ ಅಂತ ಅನ್ಸತ್ತೆ. ಮುಖ್ಯವಾದ ಸಂದೇಶ ಅಂದ್ರೆ ಶ್ರೇಷ್ಠತೆ ಅನ್ನೋದು ಅನುಕರಣೆಯಿಂದ ಬರಲ್ಲ, ಅದು ಅರಿವಿನಿಂದ ಬರುತ್ತೆ ಅನ್ನೋದು.
ಸರಿ, ಈ ಅರಿವು ಮತ್ತೆ ಅನುಕರಣೆ ವ್ಯತ್ಯಾಸವನ್ನ ಗಮನದಲ್ಲಿಟ್ಕೊಂಡು ಮುಂದಿನ ಸಾಲಿಗೆ ಹೋಗೋಣ. ಸಂಗನ ಶರಣರಿಗೆ ಆನು ಸರಿಯೆಂದು ಗಳಹಲಿಬಹುದೇ? ಇದು ಕೇಳಿದಾಗ ಒಂಥರ ಆಶ್ಚರ್ಯ ಆಗತ್ತೆ. ಕಲ್ಯಾಣ ಕ್ರಾಂತಿಯ ನಾಯಕ, ಅನುಭವ ಮಂಟಪವನ್ನ ಮುನ್ನಡೆಸಿದೋರು ಹೀಗ್ ಕೇಳ್ತಿದಾರಲ್ಲ.
ನಿಜಕ್ಕೂ ಇದು ಬೆರಗು ಮೂಡಿಸುವಂತಹ ವಿನಯ. ಆದರೆ ಇದು ಕೇವಲ ನಮ್ರತೆ ತೋರಿಸ್ಕೊಳ್ಳೋದಲ್ಲ, ಅದೊಂದು ಬಹಳ ಆಳವಾದ ತಾತ್ವಿಕ ನಿಲುವು. ಸಂಗನ ಶರಣರು ಅಂದ್ರೆ ಯಾರು?
ಹ್ಮ್
ಕೂಡಲ ಸಂಗಮ ದೇವನಲ್ಲಿ ಆ ಪರಮಸತ್ಯದಲ್ಲಿ ಸಂಪೂರ್ಣವಾಗಿ ಒಂದಾದವರು, ಅರಿವಿನ ಅತ್ಯುನ್ನತ ಸ್ಥಿತಿ ತಲುಪಿದವರು, ತಮ್ಮ ಪ್ರತಿ ಉಸಿರನ್ನೂ ಆ ಸತ್ಯದ ಜೊತೆ ಬೆಸೆದುಕೊಂಡವರು.
ಹ್ಮ್
ಅವರೇ ನಿಜವಾದ ಆನೆಗರು. ಅಂತಹವರ ಅಸಾಮಾನ್ಯವಾದ ಆಧ್ಯಾತ್ಮಿಕ ಸಾಧನೆ ಇದೆಯಲ್ಲ, ಅದರ ಮುಂದೆ ತಾವು ಎಷ್ಟೇ ದೊಡ್ಡ ಸಾಮಾಜಿಕ ಧಾರ್ಮಿಕ ಕ್ರಾಂತಿ ಮಾಡ್ತಿದ್ರು, ಬಸವಣ್ಣನವರು ತುಂಬಾ ಪ್ರಾಮಾಣಿಕವಾಗಿ ತಮ್ಮನ್ನ ತಾವೇ ಪ್ರಶ್ನೆ ಮಾಡ್ಕೋತಾರೆ. ನಾನು ಅವ್ರಿಗೆ ಸರಿಸಮಾನನಾ, ನನ್ನನ್ನ ಅವರ ಜೊತೆ ಹೋಲಿಕೆ ಮಾಡಕ್ ಸಾಧ್ಯನಾ ಅಂತ.
ಆದ್ರೆ ಇಷ್ಟು ತೀವ್ರವಾದ ವಿನಯವನ್ನ ಕೆಲವರು ಆ ತಪ್ಪಾಗಿ ಅರ್ಥ ಮಾಡ್ಕೊಡೋ ಸಾಧ್ಯತೆ ಇಲ್ವಾ? ಇದು ಬರೀ ಅಲಂಕಾರಿಕ ಮಾತು ಅಥವಾ ಆತ್ಮವಿಶ್ವಾಸ ಇಲ್ಲದಿರೋದು ಅಂತೆಲ್ಲ ಅನ್ಕೋಬಹುದಲ್ಲ. ಇದರ ನಿಜವಾದ ತೂಕ ಏನು?
ಒಳ್ಳೆ ಪ್ರಶ್ನೆ ಕೇಳಿದ್ರೆ ಇದನ್ನ ಆತ್ಮವಿಶ್ವಾಸದ ಕೊರತೆ ಅಂತ ತಿಳಿಯೋದು ಬಹಳ ತಪ್ಪು. ಇದು ಅಹಂಕಾರವನ್ನ ಸಂಪೂರ್ಣವಾಗಿ ನಿರಾಕರಿಸೋದು. ನಿಜವಾದ ಶ್ರೇಷ್ಠತೆಯ ಅಳತೆಗೋಲು ಯಾವುದು ಅಂತ ಬಸವಣ್ಣ ಇಲ್ಲಿ ಸ್ಥಾಪಿಸ್ತಿದ್ದಾರೆ.
ಓ,
ಅದು ಹೊರಗಿನ ಸಾಧನೆಗಳಲ್ಲ, ಪದವಿಗಳಲ್ಲ, ಎಷ್ಟು ಜನ ಫಾಲೋವರ್ಸ್ ಇದಾರ ಅನ್ನೋದಲ್ಲ. ಅದು ಒಳಗಿನ ಅರಿವು, ಆ ಪರಮ ಸತ್ಯದೊಂದಿಗಿನ ನಮ್ಮ ಸಂಬಂಧ. ಆ ಅಳತೆಗೋಲು ಮುಂದೆ ನೋಡಿದಾಗ ತಾವಿನ್ನೂ ಸಾಗಬೇಕಾದ ದಾರಿ ತುಂಬಾ ಇದೆ ಅನ್ನೋ ಪ್ರಾಮಾಣಿಕವಾದ ಒಂದು ಸ್ವವಿಮರ್ಶೆ ಇದು. ಅಷ್ಟೇ ಅಲ್ಲ, ಇದು ನಾಯಕತ್ವಕ್ಕೆ ಒಂದು ಆದರ್ಶವನ್ನು ಕೊಡುತ್ತೆ.
ಹೌದಾ? ಹೇಗೆ?
ನಿಜವಾದ ನಾಯಕ ತನ್ನ ಗುರಿಯ ಆದರ್ಶಗಳ ಮುಂದೆ ಯಾವಾಗ್ಲೂ ವಿನೀತನಾಗಿರ್ಬೇಕು. ತಾನು ಆ ಆದರ್ಶಗಳನ್ನ ಪೂರೈಸೋಕೆ ಒಂದು ಸಾಧನ ಅಷ್ಟೇ, ತಾನೇ ಎಲ್ಲ ಅಲ್ಲ ಅನ್ನೋ ಅರಿವು ಬೇಕು.
ಹ್ಮ್ ಇದು ಲೀಡರ್ಶಿಪ್ ಬಗ್ಗೆನೇ ಒಂದು ಹೊಸ ಪರ್ಸ್ಪೆಕ್ಟಿವ್ ಕೊಡುತ್ತೆ. ಸರಿ, ಇನ್ನು ವಚನದ ಕೊನೆಯ ಭಾಗಕ್ಕೆ ಬರೋಣ. ಜಂಗಮಕ್ಕೆ ಮಾಡುವ ಭಕ್ತರಿಗೆ ಆನು ಸರಿಯ ಹೇಳ ಕೂಡಲ ಸಂಗಮ ದೇವ. ಇಲ್ಲಿ ಜಂಗಮ ಅನ್ನೋ ಪದ ಮತ್ತೆ ಅದಕ್ಕೆ ಸೇವೆ ಮಾಡುವ ಭಕ್ತರ ಬಗ್ಗೆ ಹೇಳಿದ್ದಾರೆ. ಇದು ವಚನ ಚಳವಳಿಯ ಒಂದು ಮುಖ್ಯವಾದ ಕಾನ್ಸೆಪ್ಟ್ ಅಲ್ವಾ?
ಖಂಡಿತ ಖಂಡಿತ. ಇದು ಶರಣದರ್ಶನದ ಅತ್ಯಂತ ಕ್ರಾಂತಿಕಾರಿ ವಿಚಾರಗಳಲ್ಲಿ ಒಂದು. ನಮ್ಮ ಭಾರತೀಯ ಪರಂಪರೆಯಲ್ಲಿ ಸ್ಥಾವರ ಮತ್ತೆ ಜಂಗಮ ಅಂತ ಎರಡು ಪರಿಕಲ್ಪನೆಗಳಿವೆ. ಸ್ಥಾವರ ಅಂದ್ರೆ ಸ್ಥಿರವಾಗಿರೋದು, ದೇವಸ್ಥಾನ, ಮೂರ್ತಿ ಇತ್ಯಾದಿ. ಆದ್ರೆ ಶರಣರು ಹೆಚ್ಚು ಒತ್ತು ಕೊಟ್ಟಿದ್ದು ಜಂಗಮಕ್ಕೆ.
ಜಂಗಮ
ಜಂಗಮ ಅಂದ್ರೆ ಚಲಿಸುವ ಜೀವಂತ ದೇವರು.
ಅಂದ್ರೆ ಯಾರು? ಬರೀ ಗುರುಗಳು, ಸನ್ಯಾಸಿಗಳಷ್ಟೇ ಅಲ್ಲ, ಇಡೀ ಸಮಾಜವೇ ಜಂಗಮ. ಜ್ಞಾನಿಗಳು, ದುಡಿಯೋ ವರ್ಗದವರು, ಕಾಯಕ ಮಾಡೋರು, ಹಸಿದವರು, ಬಡವರು, ಕಷ್ಟದಲ್ಲಿರುವರು. ಹೀಗೆ ಚಲನಶೀಲವಾಗಿರುವ, ಜೀವಂತವಾಗಿರುವ ಸಮಾಜವೇ ದೇವರ ನಿಜವಾದ ರೂಪ ಅನ್ನೋದು ಶರಣರ ದೃಷ್ಟಿ.
ಓಹೋ.
ದೇವರು ಕಲ್ಲಲ್ಲಿಲ್ಲ, ಕಾಯಕದಲ್ಲಿ, ಸಮಾಜದಲ್ಲಿ, ಜನರಲ್ಲಿದ್ದಾನೆ ಅನ್ನೋ ಗಟ್ಟಿ ನಂಬಿಕೆ ಇದು.
ಹಾಗಾದ್ರೆ ಜಂಗಮಕ್ಕೆ ಮಾಡುವ ಭಕ್ತರು ಅಂದ್ರೆ ಸಮಾಜಕ್ಕೆ ಸೇವೆ ಮಾಡೋರು, ಬಹುಶಃ ಕಷ್ಟದಲ್ಲಿರೋರಿಗೆ ನಿಸ್ವಾರ್ಥವಾಗಿ ಸೇವೆ ಮಾಡೋ ಸಾಮಾನ್ಯ ಜನರು ಅಂತಾಯಿತು. ಅಂಥವರಿಗೆ ಹೋಲಿಸ್ಕೊಂಡು ನಾನು ಸರಿಯೇ ಅಂತ ಬಸವಣ್ಣನವರು ದೇವರನ್ನೇ ಕೇಳ್ತಿದ್ದಾರೆ. ಇದರ ಅರ್ಥ ಏನು? ಇದು ಬರೀ ಬಡವರಿಗೆ ಸೇವೆ ಮಾಡೋದಕ್ಕಷ್ಟೇ ಸೀಮಿತನಾ?
ಹ್ಮ್ ಇದು ಅದಕ್ಕಿಂತ ವಿಸ್ತಾರವಾದದ್ದು. ಬರೀ ಬಡವರಿಗೆ ಸೇವೆ ಮಾಡೋದು ಅಂತಷ್ಟೇ ಅಲ್ಲ. ಜಂಗಮಕ್ಕೆ ಮಾಡುವ ಭಕ್ತರು ಅಂದ್ರೆ ಸಮಾಜದ ಒಳ್ಳೆದಕ್ಕಾಗಿ ನಿಸ್ವಾರ್ಥವಾಗಿ ದುಡಿಯುವ ಎಲ್ಲರೂ, ತಮ್ಮ ಕಾಯಕದ ಮೂಲಕ ಸಮಾಜಕ್ಕೆ ಏನಾದರೂ ಕೊಡುಗೆ ಕೊಡ್ತಾರಲ್ಲ, ಆ ಎಲ್ಲ ಶ್ರಮಜೀವಿಗಳು, ಕಾಯಕ ಜೀವಿಗಳು.
ಹ್ಮ್
ಅದು ರೈತನಾಗಿರ್ಬೋದು, ಕುಂಬಾರ, ನೇಕಾರ, ಯಾರೇ ಇರ್ಬೋದು, ತಮ್ಮ ಕೆಲಸವನ್ನೇ ಪೂಜೆ ಅಂತ ತಿಳಿದು ಸಮಾಜಕ್ಕೆ ಸೇವೆ ಮಾಡೋ ಪ್ರತಿಯೊಬ್ಬರೂ ಇಲ್ಲಿ ಭಕ್ತರೇ. ಇಂಥ ನಿರಂತರವಾಗಿ ಕಾಯಕದಲ್ಲಿ ತೊಡಗಿರೋರ ಪ್ರಾಮಾಣಿಕ ಸೇವೆ, ಅವರ ಬದ್ಧತೆ ಇದೆಯಲ್ಲ, ಅದರ ಮುಂದೆ ತಮ್ಮಂಥ ದೊಡ್ಡ ಚಳುವಳಿಯ ನಾಯಕನ ಸ್ಥಾನಮಾನ ಕೂಡ ಏನೂ ಇಲ್ಲ ಅಂತ ಬಸವಣ್ಣನವರು ಭಾವಿಸ್ತಾರೆ.
ಇದು ಅಂದಿನ ಸಮಾಜದಲ್ಲಿ ಪ್ರಚಲಿತದಲ್ಲಿದ್ದ ಕೇವಲ ಪೂಜೆ, ಹೋಮ, ಹವನದಂತಹ ಕರ್ಮಕಾಂಡಗಳೇ ಧರ್ಮ, ಅದ್ರಿಂದಲೇ ಮುಕ್ತಿ ಅಂತ ಹೇಳ್ತಿದ್ರಲ್ಲ, ಆ ವ್ಯವಸ್ಥೆಯ ಮೇಲೆ ಒಂದು ನೇರವಾದ ವಿಮರ್ಶೆ.
ಹೌದು, ಬಸವಣ್ಣನವರು ಸ್ಪಷ್ಟವಾಗಿ ಹೇಳ್ತಿದ್ದಾರೆ, ಮಾತಿಗಿಂತ ಕೃತಿ ಮುಖ್ಯ, ಆಚರಣೆಗಿಂತ ಅನುಷ್ಠಾನ ಮುಖ್ಯ, ಮತ್ತು ಮುಖ್ಯವಾಗಿ ಸಮಾಜಕ್ಕೆ ಉಪಯೋಗವಾಗುವ ಕಾಯಕವೇ ನಿಜವಾದ ಕೈಲಾಸ, ಅದೇ ನಿಜವಾದ ಪೂಜೆ. ಈ ವಿನಯ ಇದೆಯಲ್ಲ, ಇದು ಬರೀ ವೈಯಕ್ತಿಕ ಗುಣ ಅಲ್ಲ, ಇದು ಅಂದಿನ ಸಾಮಾಜಿಕ ಧಾರ್ಮಿಕ ಅಸಮಾನತೆಗಳಿಗೆ ಕೊಟ್ಟ ಒಂದು ತಾತ್ವಿಕ ಉತ್ತರ ಕೂಡ ಹೌದು.
ಈ ವಚನವನ್ನ ಅದರ ಐತಿಹಾಸಿಕ ಸಂದರ್ಭದಲ್ಲಿ ನೋಡಿದಾಗ ಅದರ ಮಹತ್ವ ಇನ್ನೂ ಸ್ಪಷ್ಟವಾಗುತ್ತೆ ಅಲ್ವಾ?
ಹನ್ನೆರಡನೇ ಶತಮಾನದಲ್ಲಿ ಕರ್ನಾಟಕದ ಸಮಾಜ, ಧರ್ಮ ಹೇಗಿತ್ತು? ಖಂಡಿತ. ಆ ಕಾಲಮನ್ನ ನೆನಪು ಮಾಡಿಕೊಂಡ್ರೆ ಸಮಾಜ ಪೂರ್ತಿಯಾಗಿ ಜಾತಿ ಪದ್ಧತಿಯಿಂದ ಕಟ್ಟುಬಿದ್ದಿತ್ತು. ಹುಟ್ಟಿನ ಆಧಾರದ ಮೇಲೆ ಶ್ರೇಷ್ಠ ಕನಿಷ್ಠ ಅನ್ನೋ ಭೇದಗಳು ಬಹಳ ಆಳವಾಗಿದ್ವು. ಜ್ಞಾನ, ಧಾರ್ಮಿಕ ಆಚರಣೆಗಳೆಲ್ಲ ಕೆಲವೇ ವರ್ಗದವರ ಸ್ವತ್ತಾಗಿತ್ತು. ಪುರೋಹಿತಶಾಹಿ ತುಂಬ ಪ್ರಬಲವಾಗಿತ್ತು.
ಹ್ಮ್
ಇಂತಹ ಅಸಮಾನತೆ, ಶೋಷಣೆ ಇದ್ದ ವಾತಾವರಣದಲ್ಲಿ ಬಸವಾದಿ ಶರಣರ ಚಳುವಳಿ ಹುಟ್ಕೊಂಡಿದ್ದು. ಅದು ಬರೀ ಧಾರ್ಮಿಕ ಸುಧಾರಣೆಯಾಗಿರಲಿಲ್ಲ, ಅದೊಂದು ಸಂಪೂರ್ಣ ಸಾಮಾಜಿಕ, ಆರ್ಥಿಕ, ಸಾಂಸ್ಕೃತಿಕ ಕ್ರಾಂತಿಯಾಗಿತ್ತು.
ಹಾಗಾದ್ರೆ ಈ ವಚನದಲ್ಲಿ ಬರೋ ಶ್ರೇಷ್ಠತೆಯ ಕಲ್ಪನೆ ಇದೆಯಲ್ಲ, ಅರಿವು, ವಿನಯ, ಸೇವೆ, ಅರ್ಹತೆ, ಇವೆಲ್ಲವೂ ಅಂದಿನ ಜಾತಿ ಆಧಾರಿತ ಸಮಾಜದ ಶ್ರೇಷ್ಠತೆಯ ಕಲ್ಪನೆಗೆ ಒಂದ್ ರೀತಿ ನೇರ ಸವಾಲ್ ಹಾಕಿದ ಹಾಗೆ ಕಾಣಿಸುತ್ತೆ. ಆನೆಯ ಜಾಗದಲ್ಲಿ ಹುಟ್ಟಿನಿಂದ ಶ್ರೇಷ್ಠರು ಅಂತ ಮೆರೆಯೋರನ್ನ, ಆಡಿನ ಜಾಗದಲ್ಲಿ ಕಾಯಕ ಜೀವಿಗಳಾದ್ರೂ ಕೀಳಾಗಿ ಕಾಣ್ತಿದ್ದೋರನ್ನ ಅಂದಿನ ಸಮಾಜ ಹಾಗೆ ನೋಡಿತ್ತಾ?
ಹೌದು, ಖಚಿತವಾಗಿಯೂ ಆ ರೀತಿ ಅರ್ಥೈಸ್ಕೊಳ್ಳೋಕೆ ಅವಕಾಶ ಇದೆ. ಬಸವಣ್ಣನವರು ಈ ವಚನದ ಮೂಲಕ ಅತ್ಯಂತ ಸ್ಪಷ್ಟವಾಗಿ ಧೈರ್ಯದಿಂದ ಹೇಳ್ತಿರೋದು ಅದನ್ನೇ. ನಿಜವಾದ ಶ್ರೇಷ್ಠತೆ ಅಥವಾ ಮೌಲ್ಯ ಅನ್ನೋದು ವ್ಯಕ್ತಿಯ ಹುಟ್ಟಿನಿಂದ, ಅವನ ಕುಲದಿಂದ ಬರೋದಿಲ್ಲ. ಬದಲಾಗಿ ಅದು ಅವನ ಒಳಗಿನ ಅರಿವಿಂದ, ಅವನ ಪ್ರಜ್ಞಾಪೂರ್ವಕ ನಡತೆಯಿಂದ ಮತ್ತೆ ಅವನ ಸಮಾಜಕ್ಕೆ ಸಲ್ಲಿಸುವ ನಿಸ್ವಾರ್ಥ ಕಾಯಕದಿಂದ ಬರುತ್ತೆ.
ಸರಿ ಸರಿ.
ಜನ್ಮದಿಂದ ಬರೋ ಶ್ರೇಷ್ಠತೆಯನ್ನ ಪೂರ್ತಿಯಾಗಿ ತಿರಸ್ಕರಿಸಿ ಗುಣ, ಅರ್ಹತೆ, ಕಾಯಕ ಆಧಾರಿತ ಮೌಲ್ಯ ವ್ಯವಸ್ಥೆಯನ್ನು ಸ್ಥಾಪಿಸೋದು ಶರಣ ಚಳವಳಿಯ ಮೂಲ ಉದ್ದೇಶವಾಗಿತ್ತು. ಈ ವಚನ ಆ ಉದ್ದೇಶದ ಒಂಥರ ತಾತ್ವಿಕ ಸಾರಾಂಶದ ಹಾಗೆ ಇದೆ.
ಇದು ನೇರವಾಗಿ ಅನುಭವ ಮಂಟಪದ ಆಶಯಗಳ ಜೊತೆ ಸೇರಿಕೊಳ್ಳುತ್ತಲ್ವಾ? ಜಗತ್ತಿನ ಮೊದಲ ಸಂಸತ್ತು ಅಂತಾರಲ್ಲ ಅದನ್ನ. ಆ ವೇದಿಕೆಯಲ್ಲಿ ಸಮಾಜದ ಎಲ್ಲಾ ವರ್ಗದವರು, ಎಲ್ಲಾ ಕೆಲ್ಸದವರು, ಚಮ್ಮಾರ, ಅಂಬಿಗ, ದರ್ಜಿ, ರೈತರು, ಮಹಿಳೆಯರು ಎಲ್ಲರೂ ಸಮಾನವಾಗಿ ಕೂತು ತಮ್ಮ ಅನುಭವಗಳನ್ನ ಹಂಚ್ಕೊಂಡು ಜ್ಞಾನದ ಬಗ್ಗೆ ಚರ್ಚೆ ಮಾಡ್ತಿದ್ರು. ಅಲ್ಲಿ ವ್ಯಕ್ತಿಯ ಬೆಲೆಯನ್ನ ಅವನ ಹುದ್ದೆ, ಹುಟ್ಟು ನಿರ್ಧಾರ ಮಾಡ್ತಿರ್ಲಿಲ್ಲ. ಅವನ ಅನುಭವ, ಅವನ ಅರಿವು, ಅವನ ಕಾಯಕ ಅದೇ ಮುಖ್ಯವಾಗಿತ್ತು. ಈ ವಚನ ಆ ಕ್ರಾಂತಿಕಾರಿ ಸಮಾನತೆಯ ತತ್ವಕ್ಕೆ ಒಂದು ಆ, ಗಟ್ಟಿಯಾದ ಫಿಲಾಸಫಿಕಲ್ ಬೇಸ್ ಕೊಡುತ್ತೆ.
ಹ್ಮ್
ಎಂಟುನೂರು ವರ್ಷಗಳ ಹಿಂದಿನ ಈ ಮಾತುಗಳು ಇವತ್ತಿನ ನಮ್ಮ ಫಾಸ್ಟ್ ಲೈಫ್, ಟೆಕ್ನಾಲಜಿ ಇರೋ ಗ್ಲೋಬಲೈಸ್ಡ್ ಜಗತ್ತಿಗೆ ಹೇಗೆ ಸಂಬಂಧಪಟ್ಟಿದ್ದು? ಈ ವಚನದಿಂದ ನಾವು ಇವತ್ತಿನ ಬದುಕಿಗೆ ಏನ್ ಕಲಿಬಹುದು?
ವಚನಗಳ ಶಕ್ತಿನೇ ಅದು. ಅವು ಯಾವ ಕಾಲಕ್ಕೂ ಸಲ್ಲುವ ಸತ್ಯಗಳನ್ನ ಹೇಳೋದ್ರಿಂದ ಇವತ್ತಿಗೂ ಅಷ್ಟೇ ಪ್ರಸ್ತುತ. ಬಹುಶಃ ಇವತ್ತು ಇನ್ನೂ ಹೆಚ್ಚು ಪ್ರಸ್ತುತ ಇರ್ಬೋದು. ಈ ವಚನದಿಂದ ಇವತ್ತಿನ ನಮ್ಮ ವೈಯಕ್ತಿಕ, ಸಾಮಾಜಿಕ ಬದುಕಿಗೆ ನಾವು ಅಳವಡಿಸಿಕೊಳ್ಳಬಹುದಾದ ಬಹಳಷ್ಟು ಅಂಶಗಳಿವೆ. ಕೆಲವು ಮುಖ್ಯವಾದದ್ದನ್ನ ನೋಡೋಣ.
ಹ್ಮ್
ಮೊದಲನೇದು, ವಿನಯ ಮತ್ತು ನಿರಂತರ ಆತ್ಮಾವಲೋಕನದ ಮಹತ್ವ. ಇವತ್ತಿನ ಕಾಲದಲ್ಲಿ ನಾವು ಸೆಲ್ಫ್ ಪ್ರಮೋಷನ್, ಪರ್ಸನಲ್ ಬ್ರ್ಯಾಂಡಿಂಗ್ ಅಂತ ಇದಕ್ಕೆಲ್ಲ ಹೆಚ್ಚು ಒತ್ತು ಕೊಡ್ತೀವಿ ಅಲ್ವಾ?
ಹೌದು ಹೌದು.
ನಮ್ಮ ಸಣ್ಣ ಸಾಧನೆಗಳನ್ನು ದೊಡ್ಡದಾಗಿ ತೋರಿಸ್ಕೊಳ್ಳೋ ಪ್ರಯತ್ನ ಇರುತ್ತೆ. ಆದರೆ ಬಸವಣ್ಣ ನೋಡಿ, ಇಷ್ಟೆಲ್ಲಾ ಸಾಧನೆ ಮಾಡಿದ್ಮೇಲೂ ತಮ್ಮನ್ನ ತಾವೇ ನಿರಂತರವಾಗಿ ಪ್ರಶ್ನೆ ಮಾಡ್ಕೋತಾರೆ. ಶ್ರೇಷ್ಠರ ಜೊತೆ, ಸಾಮಾನ್ಯ ಕಾಯಕ ಜೀವಿಗಳ ಜೊತೆ ಹೋಲಿಸ್ಕೊಂಡು ತಮ್ಮ ಮಿತಿ ಏನು ಅಂತ ತಿಳಿಯೋಕೆ ಪ್ರಯತ್ನ ಪಡ್ತಾರೆ. ಇದು ನಮಗೇನು ಕಲ್ಸುತ್ತೆ ಅಂದ್ರೆ, ನಿಜವಾದ ಆತ್ಮವಿಶ್ವಾಸ ಬರೋದು ಅಹಂಕಾರದಿಂದಲ್ಲ, ಆತ್ಮಾವಲೋಕನದಿಂದ.
ಹ್ಮ್
ನಮ್ಮ ಶಕ್ತಿ ಎಷ್ಟು ಮುಖ್ಯವೋ ನಮ್ಮ ಮಿತಿಗಳ ಅರಿವು ಅಷ್ಟೇ ಮುಖ್ಯ. ಜ್ಞಾನದಲ್ಲಿ, ಅನುಭವದಲ್ಲಿ, ನೈತಿಕತೆಯಲ್ಲಿ ನಮ್ಗಿಂತ ಮುಂದಿರೋರ್ ಬಗ್ಗೆ ಗೌರವ ಇರಬೇಕು. ಎರಡನೇದಾಗಿ, ಅನುಕರಣೆಗಿಂತ ಅನುಷ್ಠಾನದ ಶ್ರೇಷ್ಠತೆ. ಆಡುವ ದಾರಿಲ್ಲದ ಹೋಯ್ತೆನ್ನಬಹುದೇ ಅನ್ನೋ ಪ್ರಶ್ನೆಯೇ ಒಂದು ಎಚ್ಚರಿಕೆ ಗಂಟೆ ಇದ್ದಾಗೆ.
ಹೌದು.
ಕೇವಲ ಯಶಸ್ವಿ ವ್ಯಕ್ತಿಗಳನ್ನ, ಆದರ್ಶಗಳನ್ನ ಹೊರಗಿಂದ ಅನುಕರಿಸೋದ್ರಿಂದ, ಅವರಾಗೆ ಕಾಣೋಕೆ ಪ್ರಯತ್ನ ಪಡೋದ್ರಿಂದ ನಾವು ಅವರಾಗೆ ಆಗಲ್ಲ. ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಇದನ್ನ ನಾವು ತುಂಬಾ ನೋಡ್ತೀವಿ.
ನಿಜ.
ಆ ವ್ಯಕ್ತಿಗಳು ನಡೆದ ದಾರಿ ಇದೆಯಲ್ಲ, ಅದರ ಹಿಂದಿನ ತತ್ವ ಏನು, ಅವರ ಮೌಲ್ಯಗಳೇನು ಅಂತ ಅರ್ಥ ಮಾಡಿಕೊಂಡು ಅದನ್ನ ನಮ್ಮ ಸ್ವಂತ ಬದುಕಲ್ಲಿ, ನಮ್ಮ ಕೆಲಸದಲ್ಲಿ, ನಮ್ಮ ನಡತೆಯಲ್ಲಿ ಪ್ರಾಮಾಣಿಕವಾಗಿ ಅಳವಡಿಸಿಕೊಂಡಾಗ ಮಾತ್ರ ಅದಕ್ಕೊಂದು ನಿಜವಾದ ಅರ್ಥ ಬರುತ್ತೆ. ತೋರಿಕೆಗಿಂತ ಆಂತರಿಕ ಬದಲಾವಣೆ, ನಿಜವಾದ ಅನುಷ್ಠಾನ ಮುಖ್ಯ.
ಬಹಳ ಮುಖ್ಯವಾದ ಮಾತು.
ಮೂರನೆಯ ಮತ್ತು ಬಹುಶಃ ಅತಿ ಮುಖ್ಯವಾದ ಪಾಠ ಅಂದ್ರೆ ಅರ್ಹತೆಗೆ ಬೆಲೆ ನೀಡೋದು, ಆಡಂಬರಕ್ಕೆಲ್ಲ. ಯಾವುದೇ ಕ್ಷೇತ್ರ ಇರಲಿ, ವ್ಯಕ್ತಿಯ ನಿಜವಾದ ಮೌಲ್ಯವನ್ನ ಅವನ ಸ್ಥಾನಮಾನ, ಪದವಿ, ದುಡ್ಡು, ಪ್ರಚಾರ ಅಥವಾ ಹೊರಗಿನ ಶೋಕಿ ಇದರಿಂದ ಅಳೆಬಾರ್ದು. ಬದಲಿಗೆ ಅವನ ನೈತಿಕತೆ, ಅವನ ಜ್ಞಾನದ ಆಳ, ಅವನಲ್ಲಿರೋ ಕೌಶಲ್ಯ ಮತ್ತು ಮುಖ್ಯವಾಗಿ ಅವನು ಸಮಾಜಕ್ಕೆ, ತನ್ನ ಸುತ್ತ ಇರೋರಿಗೆ ಹೇಗೆ ಸ್ಪಂದಿಸ್ತಾನೆ, ಏನ್ ಕೊಡುಗೆ ಕೊಡ್ತಾನೆ ಅನ್ನೋದ್ರ ಮೇಲೆ ಅಳಿಬೇಕು.
ಹ್ಮ್
ಇವತ್ತಿನ ಸಮಾಜದಲ್ಲಿ ನಾವು ಆ, ಫಲಪಟ್ಟು ಹೊರಗಿನ ಪ್ರಚ ಯಶಸ್ಸಿಗೆ ಬೇಗ ಮುರುಳಬ್ಬಿಡ್ತೀವಿ. ಆದರೆ ಬಸವಣ್ಣ ನೆನ್ಪು ಮಾಡೋದು, ನಿಜವಾದ ಅರ್ಹತೆ ಇರೋದು ಒಳಗಿನ ಗುಣಗಳಲ್ಲಿ ಮತ್ತು ಕಾಯಕದಲ್ಲಿ ಅಂತ. ಅರ್ಹತೆ ಇರೋರಿಗೆ ನಿಜವಾದ ಗೌರವ ಸಿಗಬೇಕು.
ನಿಜಕ್ಕೂ ಇವೆಲ್ಲ ಇವತ್ತಿನ ಸಮಾಜಕ್ಕೆ ಅತ್ಯಗತ್ಯವಾದ ವಿಚಾರಗಳು. ವಿನಯ ಕೇವಲ ಅನುಕರಣೆಯಲ್ಲದ ಅರಿವಿನಿಂದ ಕೂಡಿದ ಅನುಷ್ಠಾನ, ಮತ್ತೆ ತೋರಿಕೆಯ ಆಡಂಬರಕ್ಕೆ ಬದಲಾಗಿ ನಿಜವಾದ ಅರ್ಹತೆಗೆ ಗೌರವ. ಈ ಚರ್ಚೆಯಿಂದ ಈ ವಚನವನ್ನ ಇನ್ನೂ ಆಳವಾಗಿ ಅರ್ಥ ಮಾಡಿಕೊಳ್ಳೋಕೆ ಸಹಾಯ ಆಯಿತು. ಇಂದಿನ ಈ ಚಿಂತನೆಯಲ್ಲಿ ಬಸವಣ್ಣನವರ ಆನೆಯೂ ಆ ದಾರಿಯಲ್ಲಿ ವಚನದ ಪದಗಳ ಅರ್ಥವನ್ನ ದಾಟಿ ಅದರ ಹಿಂದಿನ ರೂಪಕಗಳ ಶಕ್ತಿ, ಹನ್ನೆರಡನೇ ಶತಮಾನದ ಸಾಮಾಜಿಕ ಕ್ರಾಂತಿಯ ಹಿನ್ನೆಲೆಯಲ್ಲಿ ಅದರ ಮಹತ್ವ ಮತ್ತು ಮುಖ್ಯವಾಗಿ ಅದು ಇವತ್ತಿಗೂ ನಮ್ಮ ಬದುಕಿಗೆ ಕೊಡಬಹುದಾದ ಸಾರ್ವಕಾಲಿಕ ಪಾಠಗಳನ್ನ ನಾವು ನೋಡಿದ್ವಿ. ವಿನಯ, ಆತ್ಮಾವಲೋಕನ, ಕಾಯಕ ನಿಷ್ಠೆ ಮತ್ತೆ ಅರ್ಹತೆಗೆ ಬೆಲೆ ಕೊಡೋ ಮೌಲ್ಯಗಳು ಇವೆಲ್ಲ ಈ ವಚನದ ಹೃದಯ ಭಾಗದಲ್ಲಿವೆ.
ಹೌದು. ಕೊನೆಯದಾಗಿ ಒಂದು ಆ, ಚಿಂತನೆಯನ್ನ ಸೇರಿಸೋದಾದ್ರೆ, ಬಸವಣ್ಣನವರು ಮತ್ತೆ ಶರಣರು ಜಂಗಮದಲ್ಲಿ ದೇವರನ್ನ ಕಂಡ್ರು. ಅಂದ್ರೆ ಚಲನಶೀಲ ಸಮಾಜದಲ್ಲಿ ನಮ್ಮ ನಡುವೆ ಇರೋ ಜನರಲ್ಲಿ ದೇವರನ್ನ ಕಂಡ್ರು.
ಹ್ಮ್
ಈ ಕ್ರಾಂತಿಕಾರಿ ದೃಷ್ಟಿಕೋನವನ್ನ ನಾವು ನಮ್ಮದಾಗಿಸಿಕೊಂಡ್ರೆ ಏನಾಗ್ಬೋದು? ನಮ್ಮ ಸುತ್ತಮುತ್ತ ಇರೋ ಪ್ರತಿ ವ್ಯಕ್ತಿಯಲ್ಲಿ, ಪ್ರತಿ ಸಂಬಂಧದಲ್ಲಿ, ಸಮಾಜದ ಪ್ರತಿ ಕೆಲಸದಲ್ಲೂ ಒಂದು ಒಂದು ದೈವಿಕತೆಯನ್ನ, ಒಂದು ಮಹತ್ವವನ್ನ ಕಾಣೋಕ್ ಶುರು ಮಾಡಿದ್ರೆ, ನಮ್ಮ ಪರಸ್ಪರ ನಡವಳಿಕೆಗಳು, ನಮ್ಮ ಜವಾಬ್ದಾರಿಗಳು, ನಮ್ಮ ಸೇವೆಯ ಕಲ್ಪನೆ, ಇದು ಬರೀ ಕರ್ತವ್ಯ ಪ್ರಜ್ಞೆಯನ್ನ ದಾಟಿ ಒಂದು ಆಂತರಿಕ ಪ್ರೀತಿ, ಗೌರವದ ನೆಲೆಯಲ್ಲಿ ಹೇಗೆ ಅರಳಬಹುದು? ಇದು ಇದು ನಾವು ಯೋಚನೆ ಮಾಡಬೇಕಾದ ವಿಷಯ.
ಖಂಡಿತ. ಈ ಆಲೋಚನೆಗಳು ನಮ್ಮ ದೃಷ್ಟಿಕೋನವನ್ನ ಇನ್ನೂ ವಿಸ್ತರಿಸಲಿ, ನಮ್ಮ ಬದುಕಿಗೆ ಹೊಸ ಅರ್ಥವನ್ನ ಕೊಡಲಿ ಅಂತ ಹಾರೈಸುತ್ತಾ ಇಂದಿನ ಚಿಂತನೆಯನ್ನ ಇಲ್ಲಿಗೆ ಮುಗಿಸೋಣ. ಸರ್ವರಿಗೂ ಶರಣು ಶರಣಾರ್ಥಿ.